ಈಗ ಚಾರ್ಜ್ ತೊಗೊಂಡು ಹತ್ತು ದಿವಸ ಆಗ್ತಾ ಇದೆ ಎಲ್ಲ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಕೂಡ ನಾವು ಕಂಪ್ಲೀಟ್ ಆಗಿ ನಾವು ಪರ್ಸನಲಿ ಒಂದು ಭೇಟಿ ಮಾಡಿ ಫಸ್ಟ್ ಸ್ಟೇಷನ್ ಅಲ್ಲಿ ಏನು ನಡಿತಾ ಇದೆ ಎಷ್ಟು ಸ್ಟ್ರೆಂತ್ ಇರ್ತದೆ ಸ್ಟೇಷನ್ ಅಲ್ಲಿ ಏನು ಸಮಸ್ಯೆ ಮತ್ತು ಸ್ಟೇಷನ್ ವ್ಯಾಪ್ತಿಯಲ್ಲಿ ಏನೇನು ಆಕ್ಟಿವಿಟೀಸ್ ನಡಿತಾ ಇದೆ ರೌಡಿ ಸಮೇತ ಮತ್ತು ಕ್ರೈಮಲ್ಲಿ ಯಾವ ಥರ ಕ್ರೈಮ್ಸ್ ನಡೀತಾ ಇರ್ತದೆ ಮಾದಕ ವಸ್ತುಗಳು ಎಷ್ಟು ಉಪಯೋಗ ಮಾಡ್ತಾ ಇದ್ದಾರೆ ಫಸ್ಟ್ ಅನಲೈಸ್ ಮಾಡ್ತೀವಿ ಮತ್ತು ಪ್ರತಿಯೊಂದು ಸ್ಟೇಷನ್ಲಿ ಆಫೀಸರ್ಸ್ ಪರಿಚಯ ಪರ್ಸನಲಿ ಬಂದು ನೋಡಿ ಆಫೀಸರ್ ಪರಿಚಯ ಮಾಡೋದು ಮತ್ತೆ ಸ್ಟಾಫ್ ಕಡೆ ಇಂಟ್ಯಾಕ್ಟ್ ಮಾಡೋದು ಅವ್ರಿಗೆ ಎಷ್ಟು ಮಟ್ಟಕ್ಕೆ ಅವರು ಮಾನಿಟರ್ ಮಾಡ್ತಾರೆ ಒಂದು ಫಸ್ಟ್ ಲೆವೆಲ್ ಆಫ್ ಸೂಪರ್ವಿಷನ್ ಇದು ಇಮಿಡಿಯೇಟ್ಲಿ ಈಗ ಏನು ನಡೀತಾ ಇದೆ ಜಿಲ್ಲೆ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಆ ಜಾಗ ಹೋಗುವಾಗ ಅಲ್ಲಿ ಜಾಗ್ರಫಿ ಹೆಂಗಿರುತ್ತದೆ ಏರಿಯಾ ವೈಸ್ ಎಷ್ಟು ದೊಡ್ಡದು ಇದೆಲ್ಲ ಅರ್ಥ ಮಾಡಿಕೊಳ್ಳೋದಕ್ಕೆ ಪ್ರತಿ ಸ್ಟೇಷನ್ ಕೂಡ ವಿಸಿಟ್ ಮಾಡ್ತಾ ಇದ್ದೀನಿ ಐ ತಿಂಕ್ ಇವತ್ತು ಹದಿನಾರನೇ ಸ್ಟೇಷನ್ ಇದೆ ಉಳಿದ ಎಲ್ಲಾ ಸ್ಟೇಷನ್ ಕೂಡ ಪರ್ಸನಲಿ ವಿಸಿಟ್ ಮಾಡ್ತೀನಿ ಸೊ ಈ ವಿಸಿಟ್ ಮುಗಿದಾದ್ಮೇಲೆ ಪ್ರತಿ ಟೌನ್ಕ್ ತಾಲೂಕ್ ಹೆಡ್ ಕ್ವಾರ್ಟರ್ಸ್ ಬಂದು ಜನರ ಸಮಸ್ಯೆ ಜನರ ಕಡೆ ಮಾತಾಡಿ ಅವ್ರಿಗೆ ಏನಿಲ್ಲ ಲೋಕಲ್ ಏನು ಸಮಸ್ಯೆ ಇರ್ತದೆ ಪೊಲೀಸನ್ನ ಯಾವ್ದನ್ನ ಕಂಟ್ರೋಲ್ ಮಾಡ್ಬೇಕು ಯಾವ ಇಶ್ಯೂಸ್ ಇದೆ ಇದ್ರ ಬಗ್ಗೆ ಅವರ ಕಡೆ ಜನರು ಕಡೆ ಮಾತಾಡಿ ಮತ್ತು ಆದ್ರೆ ನಿರ್ಧಾರನೂ ತಗೊಳ್ತೀವಿ ಈಗ ಕಿರಾಣಿ ಅಂಗಡಿಗಳಲ್ಲಿ ವಾಟರ್ ಬಾಟಲ್ ಎಲ್ಲ ಸಿಗುತ್ತೋ ಇಲ್ಲ ಗೊತ್ತಿಲ್ಲ ಬಟ್ ವಾಟರ್ ಬಾಟಲ್ ಮಾತ್ರ ಮಾಡ್ತಾ ಇದ್ದಾರೆ ಅದಕ್ಕೆ ತಮ್ಮ ಇಲಾಖೆಯಿಂದ ಯಾವ ರೀತಿ ಒಂದು ಕ್ರಮ ವಹಿಸ್ತೀರಿ ಈಗಾಗಲೇ ರೈತ ಗಮನಕ್ಕೆ ತಗೊಂಡ್ ಬಂದಿದ್ದೀರಿ ಈಗ ನಾನು ಆಲ್ರೆಡಿ ಸೂಚನೆ ಕೊಟ್ಟಿದ್ದೀನಿ ಪರ್ಟಿಕ್ಯುಲರ್ಲಿ ಒಂದು ಎಕ್ಸೈಸ್ ರೈಡ್ ಮಾದಕ ವಸ್ತುಗಳು ಕ್ಲಬ್ ಮತ್ತೆ ಮಾರ್ಗಳ ವಿಚಾರ ಇದು ಎಲ್ಲಿ ನಡೀತದೆ ಅಂದ್ರೆ ಕೂಡ ನೀವು ಪತ್ರಕರ್ತರ ಮಾಧ್ಯಮಕ್ಕಿರ ಸಾರ್ವಜನಿಕರು ನಮ್ಮ ಡಿಸ್ಟಿಕ್ ಪೇಜ್ ಎಸ್ ಪಿ ಪೇಜ್ ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ ಫೇಸ್ಬುಕ್ ಇರಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಟ್ವಿಟರ್ ಅಲ್ಲಿ ನೀವು ಶೇರ್ ಮಾಡಿ ಎಲ್ಲಿ ಏನು ನಡೀತಾ ಇದೆ ಅಂದ್ರೆ ಮಾಹಿತಿ ಕೊಡ್ತಾರೆ ಅಂದ್ರೆ ಕೂಡ ನಾವು ಪರ್ಸನಲ್ ಆಗಿ ಮಾನಿಟರ್ ಮಾಡಿ ಅಲ್ಲಿ ಏನು ನಡೀತಾ ಇದೆ ಅಂದ್ರೆ ನಮ್ ಗಮನಕ್ಕೆ ಬರ್ತದೆ ಅವಾಗ ಸ್ಟೇಷನ್ ಅಲ್ಲಿ ಕೂಡ ನಾವು ಪ್ರಶ್ನೆ ಮಾಡ್ತೀವಿ ಯಾಕೆ ಇದು ನಡೀತಾ ಇದೆ ಅಂದ್ರೆ ಅದು ಪ್ರಶ್ನೆ ಮಾಡ್ತೀವಿ ಗಮನಕ್ಕೆ ತಗೊಂಡು ಬಂದಿದ್ದೀರಿ ಸೂಚನೆ ಕೊಡಲಾಗಿದೆ ಮುಂದುವರಿಯುವ ಸಂದರ್ಭದಲ್ಲಿ ಪರ್ಟಿಕ್ಯುಲರ್ ಇನ್ಫಾರ್ಮೇಶನ್ ನಿಮ್ಮ ಹೆಸರಲ್ಲಿ ಹಾಕೋದು ಬೇಕಾಗಲ್ಲ ಯಾವುದೋ ಒಂದು ಗೋಸ್ಟ್ ಅಕೌಂಟ್ ಅಂದ್ರೆ ಹೇಳ್ತೀವಿ ಸೊ ಗೋಕಾಕ್ ಬಾಯ್ಸ್ ಯಾವ್ದೋ ಒಂದು ಹೆಸರು ಎನಿ ಹೆಸರು ಇಟ್ಕೊಳ್ಳಿ ಯಾವ್ದೋ ಒಂದು ಹೆಸರಿನಿಂದ ಕೂಡ ನೀವು ಅನಾಮದೆಯ ಐಡಿಗಳಿಂದ ನೀವು ಕಳಿಸ್ತೀರಂದ್ರ ಕೂಡ ಪರ್ಟಿಕ್ಯುಲರ್ ಮಾಹಿತಿ ಅದ್ರ ಬಗ್ಗೆ ನಾವು ಕ್ರಮ ಕೈಗೊಳ್ತೀವಿ ಇನ್ನೊಂದು ಈ ಸಿಟಿಗಿಂತ ಗ್ರಾಮೀಣ ಭಾಗದಲ್ಲಿ ಟ್ರ್ಯಾಕ್ಟರ್ ಡೀಜರ್ ಸಾಮಾನುಗಳು ಹಾವಳಿ ಜಾಸ್ತಿ ಆಗಿದೆ ಜನಕ್ಕೆ ಅಂದ್ರೆ ಸ್ಕೂಲ್ ಮಕ್ಕಳು ಇರ್ಬೋದು ಶಾಲಾ ಕಾಲೇಜ್ ವಿದ್ಯಾರ್ಥಿ ಇರ್ಬೋದು ಬಹಳ ತೊಂದರೆ ಆಗಿರೋ ಕಂಪ್ಲೇಂಟ್ ಮಾಡ್ತಾ ಇದಾರೆ ಅದ್ರ ಬಗ್ಗೆ ತಮ್ಮ ಇಲಾಖೆ ಯಾವ ರೀತಿ ಒಂದು ಕಡಿವಾಣ ಹಾಕೊಂಡು ನಿಂತು ಕ್ರಮ ಸೊ ಈಗ ரோன்ம பெ ரோடு சைத்திையோடுவ ಅಕ್ಟೋಬರ್ சீசன் அக்டோபர் சந்திர அக்டோபர் நவம்பர் ತಿಂಗಳಲ್ಲಿ ஜன்வரி ஃபெபிரவரி ஐது திங்ல ட்ரெக்டர் ಇದರಲ್ಲಿ ಏನು சோ இதில் ಈ நடித்தேன் கப்பின ட்ரெக்டர் ಹೈವೇನಲ್ಲಿ ಓಡಿಸಿ ರೆಗ್ಯುಲರ್ ಆಗಿ ಓಡಿಸೋ ಅಭ್ಯಾಸ ಇಲ್ಲ அத ரெலர் லர் லர் ம இண்டிகேட்டர்ஸ்ங்கே இரல்ல அேக லர்வதே அதெத் தான் ரி க்த் ஓட்ஸ் சூச்சனை கொட்டி ஆக்கில் பெனால்ட்டி ஆக்கோதற்கு மத்திய கேஸ்ீங்க ரோடு சைட் அது பார்க் ஆகும் சந்தர் கூட அதுக்கு கேஸ் கேட்டீங்க ಮತ್ತು ಯಾವುದೇ ಒಂದು ಟ್ರಾಕ್ಟರ್ ಕೂಡ ರಿಫ್ಲೆಕ್ಟರ್ ಕ್ಲಾತ್ ಇಲ್ಲದೆ ಹೋಗುತ್ತಂದ್ರೆ ನೀವು ಫೋಟೋ ತಗೊಂಡು ಕಳಿಸ್ತೀರಂದ್ರೆ ಆ ಇನ್ಫಾರ್ಮೇಶನ್ ನಮಗೆ ಡೀಟೇಲ್ ಆಗಿ ಸಿಗುತ್ತೆ ನೀವು ಫೋಟೋ ಮೇಲನ್ನು ಕೂಡ ನಾವು ಒಬ್ಬ ಕೇಸ್ ಬುಕ್ ಮಾಡೋದಕ್ಕೆ ರೆಡಿ ಇದ್ದೀವಿ ಎರಡನೇ ವಿಚಾರ ಕುಡಿದು ಬಿಟ್ಟಾಗ ಕೆಲವರು ಗಾಡಿ ಓಡಿಸ್ತಾರೆ ಯಾವನೋ ಒಬ್ಬನ ಕುಡಿದು ಎಲ್ಲಿಯೋ ಓಡಿಸೋದಕ್ಕೆ ಅಮಾಯಕರು ಆ ಮನೆಯಲ್ಲಿ ದುಡಿಯುವರು ಅವರು ಡೆತ್ ಆಗ್ತಾ ಇದಾರೆ ಸೊ ಇತ್ತೀಚಿನ ಸಂದರ್ಭದಲ್ಲಿ ಕುಡಿದು ಗಾಡಿ ಓಡಿಸಿ ಯಾವುದು ಒಂದು ವೇಳೆ ಯಾವನೋ ಕುಡಿದು ಬಿಟ್ಟು ಗಾಡಿ ಓಡಿಸಿ ಇನ್ನೊಬ್ಬರ ಸಾಯಿಸುವ ಸಂದರ್ಭದಲ್ಲಿ ಮರ್ಡರ್ ಅಂಟ್ ಆಗಿ ಕಲ್ಪಬಲ್ ಹೋಮಿಸೈಡ್ ಅಂದ್ರೆ ಹೇಳ್ತೀವಿ ನಿಮಗೆ ಉದ್ದೇಶ ಇಲ್ಲ ಕೊಲೆ ಮಾಡಬೇಕಂದ್ರೆ ಉದ್ದೇಶ ಇಲ್ಲ ಬಟ್ ನಿಮ್ಮ ನಿರ್ಲಕ್ಷ್ಯದಿಂದ ಒಂದು ಜೀವ ಇರ್ತದೆ ಅದಕ್ಕೆ ಪನಿಶ್ಮೆಂಟ್ ಅಪ್ ಟು ಟೆನ್ ಇಯರ್ಸ್ ಮತ್ತು ಲೈಫ್ ಬರೆ ಕೂಡ ಇರ್ತದೆ ಸೊ ನಿಮಗೆ ಟೆನ್ ಇಯರ್ಸ್ ಪನಿಶ್ಮೆಂಟ್ ಆಗುವ ರೀತಿಯಲ್ಲಿ ನಾವು ಕೇಸ್ ಬುಕ್ ಮಾಡ್ತೀವಿ ಒಂದು ವೇಳೆ ಆಕ್ಸಿಡೆಂಟ್ ಆಗುವ ಸಂದರ್ಭದಲ್ಲಿ ಕೂಡ ಪ್ರತಿಯೊಬ್ಬರೂ ಈಗ ಅವರು ಕುಡಿದಿದ್ದಾರೆ ಅಂದ್ರೆ ತಕ್ಷಣ ಚೆಕ್ ಮಾಡಕ್ಕೆ ಹೇಳ್ತಾ ಇದೀವಿ ಒಂದು ವೇಳೆ ಕುಡಿದಿರುವ ಸಂದರ್ಭದಲ್ಲಿ ಅಟಂಪ್ಟ್ ಟು ಮಾಡರ್ ಈಕ್ವಲ್ ಅಂಟ್ ಆಗಿ ಅಟಂಪ್ಟ್ ಟು ಕಲ್ಪಬಲ್ ಹೋಮಿಸೈಡ್ ನೂರ ಹತ್ತು ಬಿ ಎನ್ ಎಸ್ ಅಲ್ಲಿ ಕೇಸ್ ಬುಕ್ ಮಾಡಿರ್ತೀವಿ ಮತ್ತು ಅವರನ್ನು ಕೋರ್ಟ್ ಕೂಡ ಪ್ರೊಡ್ಯೂಸ್ ಮಾಡ್ತೀವಿ ಸೊ ಇಂಥ ಕ್ರಮಗಳನ್ನು ಕೈಗೊಳ್ಳುತ್ತೀವಿ ಆ ಸಂದರ್ಭದಲ್ಲಿ ಇವರ ಕೈಯಲ್ಲಿಂದ ಕಾಂಪನ್ಸೇಷನ್ ಕೊಡಬೇಕಾಗುತ್ತದೆ ಕುಡಿದು ಗಾಡಿ ಓಡಿಸೋ ಸಂದರ್ಭದಲ್ಲಿ ಜೈಲಕ್ಕೂ ನೀವು ಹೋಗ್ತೀರ ಕೈಯಲ್ಲಿಂದ ಕೂಡ ನೀವು ಕಾಂಪನ್ಸೇಷನ್ ಕೊಡಬೇಕಾಗುತ್ತದೆ ಸೊ ಯಾವುದೇ ರೀತಿಯಲ್ಲಿ ಕುಡಿದು ಯಾರು ಗಾಡಿ ಓಡಿಸರ್ ಅಂದ್ರೆ ಅವರಕ್ಕೆ ಯಾವುದೇ ಕಾರಣನು ಯಾವುದೇ ಒಂದು ನಾವು ಸ್ವಲ್ಪ ಮೆರ್ಸಿ ತೋರಿಸೋದು ಇದಕ್ಕೆಲ್ಲ ಯಾವ್ದಕ್ಕ ಅವಕಾಶ ಇಲ್ಲ ಸೊ ಅದೇ ರೀತಿಯಲ್ಲಿ ನೀವು ಈಗ ಹೇಳಿದಿರಿ ಡಿ ಜೆ ಇದೆಲ್ಲ ಹಾಕ್ಕೊಂಡು ಹೋಗ್ತಾರೆ ಡಿ ಜೆ ಹಾಕ್ಕೊಂಡು ಹೋಗುವಾಗ ಯಾಕೆ ಹಾಕಬಾರದು ಅಂದ್ರೆ ಹಿಂದೆ ಒಬ್ಬನ ಆರನ್ನ ಹಾಕೋದು ಯಾರಿಗೂ ಗೊತ್ತಾಗಲ್ಲ ಸೊ ಅದಕ್ಕೆ ಯಾವುದೇ ಕಾರಣಕ್ಕೂ ಡಿ ಜೆ ಹಾಕಿ ಯಾವುದೇ ಗಾಡಿ ಹೋಗುತ್ತಂದ್ರೂ ಎನಿ ಎನಿಬಡಿ ಕ್ಯಾನ್ ಟೇಕ್ ಅ ಫೋಟೋ ವಿಡಿಯೋ ಆಫ್ ಫಿಟ್ ನಮಗೆ ಕಳಿಸ್ತೀರಂದ್ರೆ ಗಾಡಿಯಲ್ಲಿ ಡಿ ಜೆ ಬೆಚ್ತೀವಿ ಮತ್ತು ಸೀಸ್ ಮಾಡ್ತೀವಿ ಆ ಗಾಡಿ ಮೇಲ್ಗಡೆ ರ್ಯಾಷನ್ ನೆಗ್ಲಿಜೆನ್ಸ್ ಆಕ್ಟ್ ಬೇಜವಾಬ್ದಾರಿತನದಿಂದ ಗಾಡಿ ಓಡಿಸೋದು ಮತ್ತು ಒಂದು ಮೆಷಿನರಿಯನ್ನು ಆಪರೇಟ್ ಮಾಡುವುದಕ್ಕೆ ಐ ಆರ್ ಕೂಡ ಮಾಡಿ ನಾವು ಕೊಡ್ತೀವಿ ಡಿಜೆ ಹಚ್ಕೊಂಡು ನೀವು ಟ್ರಾಕ್ಟರ್ ಓಡಿಸಿ ಅಂದರೆ ನಿಮ್ಮ ಡಿಜೆ ನಾವು ಸೀಸ್ ಮಾಡ್ತೀವಿ ಕೇಸು ಮಾಡ್ತೀವಿ ಗಾಡಿಯನ್ನು ಸೀಸ್ ಮಾಡ್ತೀವಿ ಡಿಜೆ ಬಿಚ್ಚಿ ಕೋರ್ಟ್ ಪ್ರೊಡ್ಯೂಸ್ ಮಾಡ್ತೀವಿ ಗಾಡಿನೂ ಇಲ್ಲಿಗೆ ಸ್ಟೇಷನಲ್ಲಿ ಅಲ್ಲಿ